ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅದ್ಭುತ ಮಹಿಮೆ ಭಕ್ತನ ಅನುಭವದ ಕಥೆ ಇದು. ಈ ಕಥೆ ಒಂದು ತೀವ್ರ ಭಕ್ತನ ಅನುಭವದ ಕುರಿತು. ರಾಮಾಚಾರ್ಯ ಒಬ್ಬ ಸಚ್ಚಿ ಭಕ್ತ. ಆದರೆ ಜೀವನದಲ್ಲಿ ಅಪಾರ ಸಂಕಟಗಳನ್ನು ಎದುರಿಸುತ್ತಿದ್ದ. ಮುಂಬೈನ ಬಡ ವಸ್ತಿಯಲ್ಲಿ ವಾಸವಾಗಿದ್ದ ಅವನ ಕುಟುಂಬ ಆರ್ಥಿಕ ಸಂಕಷ್ಟದಿಂದ ತುಂಬಿತ್ತು. ಈ ಕಷ್ಟದಿಂದ ಹೊರಬರಲು ಆತನಿಗೆ ಒಂದೇ ಆಶ್ರಯ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅವನು ರಾಯರನ್ನು ನೆನೆಯುತ್ತಾ ಹೇಳಿದ, ಗುರು, ನಾನು ನಿಮ್ಮ ಭಕ್ತ. ಆದರೆ ನನ್ನ ಜೀವನದಲ್ಲೇನು ಬೆಳಕೆ ಕಾಣುತ್ತಿಲ್ಲ. ನನ್ನ ಕುಟುಂಬ ನಷ್ಟದಲ್ಲಿದೆ, ಸಂಕಟ ಕಡಿಮೆಯಾಗುವ ಯಾವ ಚಿಹ್ನೆಯೂ ಇಲ್ಲ. ನಿಮ್ಮ ಆಶೀರ್ವಾದ ಬೇಕು ಎಂದು ಪ್ರತಿದಿನ ರಾತ್ರಿ ಹೇಳುತ್ತಾ ಮಲಗುತ್ತಿದ್ದ. ಅದೊಂದು ರಾತ್ರಿ ಪ್ರಾರ್ಥನೆ ಮಾಡಿ ಮಲಗಿದಾಗ ಆತನ ಕನಸಿನಲ್ಲಿ ಒಂದು ದಿವ್ಯ ಬೆಳಕು ಕಾಣಿಸಿಕೊಂಡಿತು. ಆ ಬೆಳಕಿನೊಳಗೆ ಗುರು ರಾಘವೇಂದ್ರ ಸ್ವಾಮಿಗಳು ಪ್ರತ್ಯಕ್ಷರಾದರು. ಅವರ ತೇಜಸ್ಸು ಸಹಿಸಲಸಾಧ್ಯ. ಆ ಕ್ಷಣದಿಂದ ರಾಮಾಚಾರ್ಯನ ಜೀವನದಲ್ಲಿ ಅತೀವ ವಿಚಿತ್ರ, ಅಸಾಧಾರಣ ಘಟನೆಗಳು ನಡೆಯಲಾರಂಭಿಸಿತು. ಅವನಿಗೆ ನಂಬಲ ಸಾಧ್ಯವಾಗದಂತಹ ಅನುಭವದ ಭಾಸವಾಯಿತು. ಆದರೆ ರಾಯರು ಕನಸಿನಲ್ಲಿ ಏನು ಹೇಳಿದರು, ಅವರು ಬಂದೊಡನೆ ರಾಮಾಚಾರ್ಯನ ಬದುಕಿನಲ್ಲಿ ಏನಾಯಿತು ಎಂಬುದನ್ನು ತಿಳಿಯಲು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವಿನ್ನೂ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಸನಾತನ ಪ್ರಯಾಣ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ಸನಾತನ ಧರ್ಮದ ಕಥೆಗಳು ನಿಮ್ಮನ್ನು ತಲುಪುತ್ತವೆ. ವೆಂಕಟೇಶ್ವರನ ಪರಮಭಕ್ತ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಜನರ ಕಷ್ಟಗಳನ್ನು ದೂರ ಮಾಡುತ್ತಿದ್ದರು. ಸಾವಿರಾರು ಭಕ್ತರು ಪ್ರತಿದಿನವೂ ಅವರ ದರ್ಶನಕ್ಕೆ ಬರುತ್ತಿದ್ದರು. ಆದರೆ ಒಬ್ಬನಿಗೆ ಮಾತ್ರ ದರ್ಶನ ಸಾಧ್ಯವಾಗುತ್ತಿರಲಿಲ್ಲ. ಅವನ ಹೆಸರು ರಾಮಾಚಾರ್ಯ. ತೀವ್ರ ರಾಯರ ಭಕ್ತನಾದರೂ ಯಾವಾಗಲೂ ದುಃಖದಲ್ಲಿ ಮುಳುಗಿದ್ದ. ಏಕೆಂದರೆ ಅವನ ಜೀವನದಲ್ಲಿ ಒಂದು ಭಾರಿ ಸಮಸ್ಯೆ ಇತ್ತು. ಅವನ ಕುಟುಂಬ ಸಾಲದ ಋಣದಲ್ಲಿ ಮುಳುಗಿತ್ತು. ಅವನು ಏನೇ ಪ್ರಯತ್ನ ಮಾಡಿದರೂ ಯಶಸ್ಸು ಸಿಗುತ್ತಿರಲಿಲ್ಲ. ಮುಂಬೈನ ಬಡ ವಸ್ತಿಯಲ್ಲಿ ವಾಸವಾಗಿದ್ದ ಅವನ ಕುಟುಂಬ ಆರ್ಥಿಕ ಸಂಕಷ್ಟದಿಂದ ತುಂಬಿತ್ತು. ಈ ಕಷ್ಟದಿಂದ ಹೊರಬರಲು ಆತನಿಗೆ ಒಂದು ಆಶ್ರಯ ಬೇಕಿತ್ತು. ಅವನು ಪ್ರತಿದಿನ ರಾತ್ರಿ ಮಲಗುವಾಗ ರಾಯರ ಬಳಿ, ಗುರುವೇ, ನನ್ನ ಕಷ್ಟಕ್ಕೆ ಪರಿಹಾರ ಕರುಣಿಸಿ, ನಾನು ನೀವಿರೋ ಮಂತ್ರಾಲಯಕ್ಕೆ ಬರಬೇಕು, ಆದರೆ ನಾನು ಬರುವಷ್ಟರಲ್ಲಿಯೇ ಹೊಸ ಸಮಸ್ಯೆಗಳು ಬಂದು ನಿಲ್ಲುತ್ತವೆ. ಏನು ಮಾಡಲಿ ಎಂದು ತನ್ನ ಕಷ್ಟಗಳನ್ನ ಹೇಳುತ್ತಿದ್ದ. ದಿನಗಳು ಕಳೆದಂತೆ ಒಂದು ಗುರು ಪೌರ್ಣಮಿಯ ದಿನ ರಾಮಾಚಾರಿಯ ಜೀವನದ ದಿಕ್ಕು ಬದಲಾಗುವ ಸೂಚನೆಯಂತೆ ಅವನ ಕನಸಿನಲ್ಲಿ ರಾಯರ ಆಗಮನವಾಯಿತು. ಆತನ ಕನಸಿನಲ್ಲಿ ಒಂದು ದಿವ್ಯ ಬೆಳಕು ಕಾಣಿಸಿಕೊಂಡಿತು.
ದೀಪ್ತಿಯುಕ್ತ ತೇಜಸ್ಸು, ಮೃದುವಾದ ಬೂದು ಕಷಾಯ ವಸ್ತ್ರ ಮತ್ತು ಕರುಣಾಮಯ ದೃಷ್ಟಿ. ಅವರ ತೇಜಸ್ಸು ಸಹಿಸಲಸಾಧ್ಯ. ಗುರು ರಾಘವೇಂದ್ರ ಸ್ವಾಮಿಗಳು ಆತನ ಮುಂದೆ ಪ್ರತ್ಯಕ್ಷರಾದರು. ಅವರನ್ನ ನೋಡಿ ನಿಜಕ್ಕೂ ಅವನು ತನ್ನ ಜೀವನದಲ್ಲಿ ಹಿಂದೆಂದೂ ಕಾಣದ ಅನುಭವ ಆ ರಾತ್ರಿ ಕಂಡನು. ರಾಯರು ಮುಗುಳ್ನಗುತ್ತಾ ಅವನ ಕನಸಲ್ಲಿ, ಮಗು ರಾಮಾಚಾರ್ಯ, ದುಃಖದಲ್ಲಿ ಮುಳುಗಬೇಡ. ಕಷ್ಟಗಳು ಬಂದಾಗ ಭಕ್ತಿ ಹೆಚ್ಚಿಸಬೇಕು. ಆದರೆ ನಿನ್ನ ಪ್ರಾರ್ಥನೆ ಅಪೂರ್ಣವಾಗಿದೆ ಎಂದು ಸಂತೈಸಿದರು. ಅತೀವ ದುಃಖ ತುಂಬಿದ ರಾಮಾಚಾರ್ಯ, ಗುರುವೇ, ನಾನು ಹೇಗೆ ಇನ್ನಷ್ಟು ತಪಸ್ಸು ಮಾಡಬೇಕು? ನಾನು ನನ್ನ ಸಂಪತ್ತು ಕಳೆದುಕೊಂಡಿದ್ದೇನೆ. ನೀವು ತೋರಿದ ಮಾರ್ಗವೇ ನನ್ನ ಬದುಕಿಗೆ ಬೆಳಕು ಎಂದು ಹೇಳಿದ. ರಾಯರು ಮುಗುಳ್ನಗುತ್ತಾ, ಮಗು, ನಂಬಿಕೆ ನಿನ್ನನ್ನು ಉಳಿಸುತ್ತದೆ, ಆದರೆ ತಪಸ್ಸು ನಿನ್ನನ್ನು ಉನ್ನತಿಗೆ ಕೊಂಡೊಯ್ಯುತ್ತದೆ. ಭಗವಂತನ ಅನುಗ್ರಹಕ್ಕೆ ಕೇವಲ ಪ್ರಾರ್ಥನೆ ಸಾಕಾಗದು, ಶ್ರದ್ಧೆಯ ಜತೆ ಸಂಕಲ್ಪವೂ ಬೇಕು. ನೀನು ನಾ ಹೇಳಿದಂತೆ ಮಾಡು, ನಿನ್ನ ಕಷ್ಟ ನಾಶವಾಗುವುದು. ಬಡತನದಲ್ಲಿ ಜೀವನ ನಡೆಸುತ್ತಿದ್ದ ಅವನಿಗೆ ಸರಳವಾಗಿ ತನ್ನನ್ನು ಒಲಿಸಿಕೊಳ್ಳುವ ಮಾರ್ಗ ಹೇಳಿದರು. ರಾಯರು ಈಶ್ವರ ಭಕ್ತಿ, ಗುರು ಸೇವೆ ಮತ್ತು ಸತ್ಪ್ರವೃತ್ತಿಗಳ ಮಹತ್ವವನ್ನು ತಿಳಿಸಿ, ಓಂ ಶ್ರೀ ರಾಘವೇಂದ್ರಾಯ ನಮಃ ಮಂತ್ರವನ್ನು ನಿತ್ಯ 108 ಸಲ ಜಪಿಸು ಹಾಗೂ ಸತ್ಯಸಂಕಲ್ಪವನ್ನಿಟ್ಟು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡು. ಏಕಾದಶಿಯ ತಿಂಗಳ ಕೊನೆಗೆ ನಾನು ಇರುವ ಮಂತ್ರಾಲಯಕ್ಕೆ ಬಂದು ನನ್ನ ಸನ್ನಿಧಾನದ ಹಿಂದೆ ಹರಿಯುವ ತುಂಗಭದ್ರಾ ನದಿಯ ಸ್ನಾನ ಮಾಡಿ ನನ್ನ ದರ್ಶನ ಮಾಡು. ಏಕಾದಶಿಯಂದು ನಾನು ಧ್ಯಾನಮುಕ್ತನಾಗಿ ನನ್ನ ನಂಬಿದ ಭಕ್ತರನ್ನ ಕಣ್ಣು ತೆರೆದು ನೋಡುವೆ ಎಂದು ಹೇಳಿ ರಾಯರು ಅದೃಶ್ಯವಾದರು. ಇದನ್ನು ಕೇಳಿದ ರಾಮಾಚಾರ್ಯ ನಂಬಿಕೆ ಕಳೆದುಕೊಳ್ಳದೆ ನಿತ್ಯ 108 ಸಲ ಗುರುಮಂತ್ರ ಜಪ ಮಾಡತೊಡಗಿದ. ಅಚ್ಚರಿಯಂತೆ ಕೆಲವು ದಿನಗಳಲ್ಲಿ ಅವನ ಜೀವನದಲ್ಲಿ ಸುಧಾರಣೆ ಕಾಣತೊಡಗಿತು. ನೆಮ್ಮದಿಯು ನೆರಳಂತೆ ಮನೆಯನ್ನು ಆವರಿಸಿ ಅವನ ವೃತ್ತಿಯಲ್ಲಿ ಒಳ್ಳೆಯ ಬೆಳವಣಿಗೆ ಕಾಣಿಸಿಕೊಂಡಿತು. ಕುಟುಂಬದ ಸಂಕಟ ಕಡಿಮೆಯಾಯಿತು. ಅವನ ಭಕ್ತಿ ಮತ್ತಷ್ಟು ನಂಬಿಕೆಯ ಮರವಾಯಿತು. ತಿಂಗಳ ಕೊನೆಗೆ ಮಂತ್ರಾಲಯಕ್ಕೆ ಬಂದು ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದನು. ರಾಮಾಚಾರ್ಯನ ಈ ಅನುಭವದಿಂದ ನಮಗೆ ಸ್ಪಷ್ಟವಾಗುವುದು ಏನೆಂದರೆ, ನಂಬಿಕೆ ಅಷ್ಟೇ ಶ್ರೇಷ್ಠ ಶಕ್ತಿ. ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಶರಣಾಗತರಿಗೆ ಸಿಗುವುದು ನಿಶ್ಚಿತ. ನಿಸ್ವಾರ್ಥ ಪ್ರಾರ್ಥನೆ, ತಪಸ್ಸು, ಸೇವೆ ಇವೆಲ್ಲವೂ ನಮ್ಮ ಜೀವನವನ್ನು ಪರಿವರ್ತಿಸಬಹುದು. ಸ್ನೇಹಿತರೆ, ನೀವು ಈ ಕಥೆಯನ್ನು ನಂಬಿದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಾಮೆಂಟ್ ಮಾಡಿ. ನಮ್ಮ ಸನಾತನ ಪಯಣ ಚಾನಲ್ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಸನಾತನ ಧರ್ಮದ ಮಹಿಮೆ, ಭಕ್ತಿಪೂರ್ವಕ ನುಡಿಗಳು ಮತ್ತು ದೈವಿಕ ಕಥೆಗಳು ನಿಮಗೆ ಇಷ್ಟವಾಯಿತಾ? ಆಗಿದ್ದರೆ ಮತ್ತಷ್ಟು ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡುವುದು ಮರೆಯಬೇಡಿ. ಶೀಘ್ರದಲ್ಲೇ ಮತ್ತೊಂದು ದೈವಿಕ ಕಥಾ ಪ್ರಸ್ತುತಿ ನಿಮಗಾಗಿ ತರುತ್ತೇವೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.